ವಿವಿಧ ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಬೆಳಗಾವಿ ಸುವರ್ಣ ಸೌಧದ ಮುಂದೆ ಧರಣಿ. ನಾವು ರಾಜ್ಯದ ಸ್ಲಂ ಜನರ ವಿವಿಧ ಸಮಸ್ಯೆಗಳ ಬಗ್ಗೆ ಈ ಹಿಂದೆ ಎಲ್ಲಾ ಕಡೆಗೂ ಮನವಿ ನೀಡಿದ್ದು, ಇವರೆಗೂ ಬಗೆಹರಿಯದ ಕಾರಣ ಡಿಸೆಂಬರ್ 13 ರಂದು ಬೆಳಗಾವಿ ಸುವರ್ಣ ಸೌಧದ ಮುಂದೆ ಧರಣಿ ಮಾಡಲು ತೀರ್ಮಾನ ಮಾಡಲಾಗಿದೆ ಎಂದು ಇಮ್ತಿಯಾಜ್ ಮಾನ್ವಿ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿ, ನಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಸೌಲಭ್ಯಗಳು ಇನ್ನೂ ಕೂಡ ಫಲಾನುಭವಿಗಳಿಗೆ ಸಿಕ್ಕಿಲ್ಲ. ಅವು ನಿಧಾನಗತಿಯಲ್ಲಿ ತೀರ್ಮಾನವಾಗುತ್ತಿರುವುದು ನಮಗೆ ತೊಂದರೆ ಹಾಗೂ ಸ್ಲಂ ನಿವಾಸಿಗಳ ಅನುದಾನದಲ್ಲಿ ಅವ್ಯವಹಾರ, ಭ್ರಷ್ಟಾಚಾರ ನಡೆದಿದೆ. ಮುಖ್ಯಮಂತ್ರಿಗಳು ಅದರ ಬಗ್ಗೆ ತನಿಖೆ ನಡೆಸಬೇಕು. ನಮ್ಮ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕು ಎಂದರು.
ಅನುಗುಣವಾಗಿ ಅನುದಾನ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯನ ಮಾಡ್ತಾ ಇದ್ದೀವಿ. ಈ ಹಿಂದೆ ಕೇವಲ 30 ಕೋಟಿ ಅನುದಾನ ಅಷ್ಟೇ ಕೊಟ್ಟಿದ್ರು. ಈ ಒಂದು ಬೇಡಿಕೆಯ ಒಂದು ಆದ್ಯತೆ ಮೇಲೆ ಬರುವಂಥ 2025-26 ಸಾಲಿನಲ್ಲಿ 500 ಕೋಟಿ ಬಜೆಟ್ ಈ ಕೊಳಗೇರಿ ಅಭಿವೃದ್ಧಿಗಳ ಅನುದಾನ ಕೊಡಬೇಕು ಅಂತೇಳಿ ಒತ್ತಾಯನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇನ್ನು ಈಗಾಗಲೇ ಸರ್ಕಾರದಿಂದ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಕಾರದಲ್ಲಿ ಲಕ್ಷಾಂತರ ಮನೆಗಳು ಕೊಳಗೇರಿ ಪ್ರದೇಶಗಳಿಗೆ ಕಟ್ತಾ ಇದ್ದಾರೆ. ಅದನ್ನು ಆಮೆಗತಿಯಲ್ಲಿ ಸಾಗುತ್ತಿರುವಂಥದ್ದು ನಾವು ಈಗಾಗಲೇ ಸುಮಾರು ಬಾರಿ ಸರ್ಕಾರದ ಗಮನಕ್ಕೆ ತಂದಿದ್ವಿ. ಅದನ್ನು ತಕ್ಷಣ ಆದಷ್ಟು ಬೇಗನೆ ಮನೆಗಳನ್ನು ನಿರ್ಮಾಣ ಮಾಡಿ ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಎಲ್ಲೆಲ್ಲಿ ಕಳಪೆ ಕಾಮಗಾರಿಗಳಾಗಿದ್ದು ಅದನ್ನು ತನಿಖೆಗೆ ಆಗ್ರಹಿಸಬೇಕು. ಮತ್ತು ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಈಗಾಗಲೇ ಫಲಾನುಭವಿಗಳು ತಮ್ಮ ವಂತಿಕೆ ಹಣ ಕಟ್ಟಿದ್ರು ಕೂಡ ಮನೆಗಳ ಇನ್ನೂವರೆಗೂ ಹಸ್ತಾಂತರ ಮಾಡದೆ ಆ ಫಲಾನುಭವಿಗಳು ಬೀದಿಯಲ್ಲಿ ಬದುಕುವಂಥ ಕೆಲಸ ಆಗ್ತಾ ಇದೆ. ಅದನ್ನು ಸರಿಪಡಿಸಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ವಿ. ಮತ್ತು ಸುಮಾರು ಬಾರಿ ಈಗಾಗಲೇ ವಸತಿ ಇಲಾಖೆ ಸಚಿವರ ಜೊತೆಗೆ ಸ್ಲಂ ಜನಾಂದೋಲನ ಕರ್ನಾಟಕದ ಒಂದು ಸಭೆ ಆಗಿದ್ದು, ಮತ್ತು ಅದಾದ ನಂತರ ಸುಮಾರು ಬಾರಿ ವಸತಿ ಇಲಾಖೆ ಸಚಿವರ ಜೊತೆಗೆ ನಾವು ಮನವಿಯನ್ನು ಕೊಟ್ಟು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಲ್ಲಿ ಆಗ್ತಕ್ಕಂಥ ಏನು ಭ್ರಷ್ಟಾಚಾರ ಇರ್ಬೋದು ಮತ್ತು ಕೊಳಗೇರಿಗಳ ಅನುದಾನ ಕೊಡ್ತಕ್ಕಂಥ ಸರ್ಕಾರ ಏನು ನಿರ್ಲಕ್ಷ್ಯ ಮಾಡ್ತಾ ಇದೆ ಮತ್ತು ಸ್ಲಂ ಜನರ ಹಕ್ಕುಪತ್ರ ಕೊಡುವಂಥದ್ದಾಗಿರ್ಬೋದು, ನೋಂದಣಿ ಆಗಿರ್ಬೋದು ಮತ್ತು ಈ ಖಾತೆ ಮಾಡ್ತಕ್ಕಂಥದ್ದು ಸುಮಾರು ಬಾರಿ ವಸತಿ ಇಲಾಖೆ ಸಚಿವರಿಗೆ ಭೇಟಿಯಾಗಿ ಮನೆಗಳಿಗೆ ಕೊಟ್ಟರೂ ಕೂಡ ಸ್ಲಂ ಜನ ಒಂದು ನಿರ್ಲಕ್ಷ್ಯ ನೀತಿಯನ್ನು ಈ ಸಚಿವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕಾರ್ಯದರ್ಶಿಯವರು ಕೂಡ, ವಸತಿ ಇಲಾಖೆ ಕಾರ್ಯದರ್ಶಿಯವರು ಕೂಡ ಕೊಳಗೇರಿ ಪ್ರದೇಶಗಳ ಅಭಿವೃದ್ಧಿಗೆ ಸಾಕಷ್ಟು ನಿರ್ಲಕ್ಷ್ಯ ಮಾಡತಕ್ಕಂಥದ್ದು ಆಗ್ತಾ ಇದೆ. ಹಂಗಾಗಿ ಸರ್ಕಾರ ಈ ಒಂದು ವಸತಿ ಇಲಾಖೆ ಸಚಿವರ ಮತ್ತು ಕಾರ್ಯದರ್ಶಿಗಳ ಒಂದು ಸ್ಲಮ್ ಜನ ಬಡ ಜನ ವಿರೋಧಿಯನ್ನು ಸರ್ಕಾರ ತಕ್ಷಣ ಗಂಭೀರವಾಗಿ ಪರಿಗಣಿಸಿ ಸಚಿವರ ಮತ್ತು ಕಾರ್ಯದರ್ಶಿಗಳ ಮೇಲೆ ಕ್ರಮ ತಗೊಳ್ಳುವಂತಕ್ಕಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ಈ ಒಂದು 5 ಬೇಡಿಕೆ ಇಟ್ಕೊಂಡು ಸುಮಾರು ರಾಜ್ಯದ ವಿವಿಧ ಜಿಲ್ಲೆಗಳಿಂದ 1,000 ಜನ 13ನೇ ತಾರೀಕು ನಾವು ಸುವರ್ಣಸೌಧ ಮುಂದೆ ಸೇರ್ತಾ ಇದ್ವಿ. ನಮ್ಮ ಗದಗಿಂದ 100 ಜನ ಇಲ್ಲಿಂದ ಹೊರಡ್ತಾ ಇದ್ವಿ. ಈ ಒಂದು ಹೋರಾಟ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಈ ಒಂದು ಗೋಷ್ಠಿಯ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ವಿ.